ಅಯ್ಯೋ ನೀನು ಕೇಳಿಲಿ, ನಾನೇನಾದ್ರು ಗೆದ್ರೆ ನಿವೃತ್ತಿ ಅಲ್ಲ, ಮನೇನೇ ಬಿಡ್ಬೇಕಾಗ್ತದೆ. ಬಿಟ್ ಫಸ್ಟ್ ಎರಡನೇ ಸಲ ನಾನೇನೋ ಗೆದ್ದಿದ್ರೆ ಮನೆಯೆಲ್ಲ ಕ್ಯಾನ್ಸಲ್, ಹೊಲ್ಟೋಗ್ಬೇಕಾಯ್ತು ಬೆಂಗಳೂರು ಬಾನ್ಸ್ವಾಡಿ ಕಲ್ಯಾಣ ನಗರ. ರೆಡಿ ಮಾಡ್ಯಾನ ಅವಾಗೆ. ಅದೊಂಥರ ಇದು ಈ ನೀರವ್ ಚೋಕ್ಸಿ, ಅದೇನೋ ನೀರವ್ ಮೋದಿ, ಅದೇನೋ ಚೋಕ್ಸಿ ಅಂತೆಲ್ಲ ಅವರಲ್ಲ, ಈ ಲೂಟ್ಗಳು ಮಾಡ್ಕೊಂಡು ಓಡ ಹಂಗೆ ಇವ್ನು ಮೊದಲೇ ಇನ್ನೊಂದು ಮನೆ ಮಾಡ್ಕೊಂಡು ನಾನು ಗ್ಯಾರಂಟಿ ನಾನು ಅಂತ ಗೊತ್ತಾಯ್ತಲ್ಲ. ಇವ್ನು ಓಡಾಗಿದೆ ಲೆಕ್ಕ, ಇವನು ಇಲ್ಲಿ ಇರ್ತಾನ? ನಾನು ಗೆದ್ದಿದ್ರೆ ಇರೋನಾ? ದೇವರೇ ಉಳಿಸ್ಬಿಟ್ಟ, ಅಯ್ಯೋ ಬೇಡ ಇವ್ನು ಹೋಗ್ಬಿಡ್ತಾನೆ ಅಂತ. ಎಷ್ಟು ಜನ ಕೇಳಿ
GR orthopaedics Kolar ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ನಾನು ಸೋಲ್ಲಿ ಅಂತ. ಈ ಕಳ್ತನ ಮಾಡೋರ್ಕ, ಲೂಟಿ ಮಾಡೋರ್ಕ, ಭ್ರಷ್ಟಾಚಾರ ಮಾಡೋರ್ಕ ನಾನು ಬಿಡೋದೇ ಇಲ್ಲ. ಅದಕ್ಕೆ ಎಷ್ಟೋ ಜನ ಪೂಜೆಗಳು ಮಾಡಿರ್ತಾರೆ. ಇಷ್ಟು ಸಾಕು ಅನ್ಕೊಂಡಿದ್ದೀನಿ. ಇನ್ನು ನನಗೆ ಈ ವಿಡಿಯೋ ನೋಡಿದ್ರೆ ಮೇಡಮ್ ನನಗೆ ಬೇಜಾರಾಗ್ತದೆ. ಇವಾಗ ಇನ್ನು ನೋಡಲ್ಲ ಈ ವಿಡಿಯೋನ ಹೋಗಿ, ನನ್ನ ಜನ್ಮದಲ್ಲಿ ಹಿಂಗೆ ಮಾತಾಡ್ದವನು ಅಲ್ಲ. ಇನ್ನೂ ಮಾತಾಡ್ಬೇಕಾಗ್ತದೆ, ಅವನಿಗೆ ಇರಲ್ಲ. ತಿರುಗಿ ಬರ್ತಾನೆ ನಾಳೆ ಬೆಳಿಗ್ಗೆ. ಬುಧವಾರ ಬರ್ತಿದ್ದೆ ನಂಜೇಗೌಡ, ಬುಧವಾರ ಬರ್ತಿದ್ದೆ, 3 ದಿನ ನಾನು ಓದ್ತಾ ಇದ್ದೀನಿ ಎಲ್ಲ. ಓ ಬರ್ತಿದ್ದೆ ಬುಧವಾರ ತಕ್ಕಂದು. ನಾನಲ್ಲ, ಇನ್ನು ನಾನು ಮಾತಾಡಲ್ಲ, ಎಲ್ಲ ಬರೀ ಹುಡುಗರೇ ಮಾತಾಡ್ತಾರೆ. ನಿನ್ನ ಎಲ್ಲ ಹೇಳ್ಕೊಡು, ನಾನು ಹೇಳ್ಕೊಡೋದೇನು ಬೇಕಿಲ್ಲ. ನೀನು ಮಾಡಿರೋ ಹಲ್ಕ ಕೆಲಸ ಎಲ್ಲರಿಗೂ ಗೊತ್ತದೆ. ಧೈರ್ಯ ಪಾಪ ಈಗ ಏನೋ ಏನೋ ಅನ್ಕೊಂಡಿದ್ರು. ನಾನು ಯಾರು ಹೋಗ್ಬೇಡ್ರಿ, ಮೀಡಿಯಾ ಮುಂದೆ ಹೋಗ್ಬೇಡ್ರಿ, ಅಧ್ಯಕ್ಷರಿಗೆ ಅವ್ನು ಸುದ್ದಿನೇ ಎತ್ತಬೇಡ್ರಿ, ಬಿಟ್ಬಿಡ್ರಿ, ಕಳ್ಳೋಗ್ಲಿ ಅಂತ ಬಿಟ್ಟಿದ್ದೆ. ಎಷ್ಟು ತಡ್ಕಳ? ಒಂದ್ಸಲಿ ಎರಡು ಸಲ ಸುಮ್ಮನೆ ಯಾವನ ಅವ್ನಿಗೆ ಏನಂತ ಕಿಕ್ಕು ಅಂದರೆ ಅವನು ಇವನು ಅಂದ್ಬಿಟ್ಟು ಮನೇಲಿ ಮಲ್ಕೊಂಬಿಡೋದು, ಅದೇ ಒಂದು ಕಿಕ್ಕು. ಅದು ಬೈ ಬೈ ಬಾಗಿ ಒಂದೇ ಅಲ್ಲ ಎರಡು ಸಲ ಅನ್ನೋದು, ಜಾಸ್ತಿ ಅನ್ನಲ್ಲ. ಈಗ ಎಣಿಸ್ಕ್ಯಾ ಎಷ್ಟು ಸತಿ ಹೇಳಿದ್ದೀನಿ ಅಂತ ಕಿಕ್ ತಗ, ಚೆನ್ನಾಗಿ ಮಲಗು, ನಿದ್ದೆ ಬರ್ತದೆ ಇವತ್ತು ಚೆನ್ನಾಗಿ. ಎಲ್ಲ 224 MLAಗಳದ್ದು ಫೋನ್ ನಂಬರ್ ತಗೊಂಡು ಒಂದು ವಾಟ್ಸಪ್ ಗ್ರೂಪ್ ಮಾಡಿ ಮಾಲೂರಾಗಿ ಏನೇನು ಮಾಡ್ಯಾನೆಲ್ಲ ದಿನ ಅದೇ ಕೆಲಸ ಮಾಡ್ತೀನಿ. ಹೋಗಿ ನಾಳೆ ವಿಧಾನಸೌಧಕ್ಕೆ ತಲೆ ಎತ್ಕೊಂಡು ಗೌರವ ಮಾಲೂರು ಜನಕ್ಕೆ ಅವಮಾನ ಮಾಡಿದಂಗೆ ಇವಂಗೆ ಅವಮಾನ ಮಾಡಿದ್ರೆ ಅಲ್ವಾ? ಮಾಲೂರು ಜನ ವೋಟ್ ಮಾಡ್ಯಾರೆ. ಏನು ಅತಿ ಮಿತಿ ಇಲ್ಲ ಇವ್ನಿಗೆ ಮಾತಾಡಕ್ಕ. ಯಾರೋ ಮಾತಾಡಿದ್ದೀನಿ ಇದುವರೆಗೆ ಎಲ್ಲಾರು. ಇವಾಗ ದುರಹಂಕಾರ ಅವನಿಗೆ, ಅಧಿಕಾರದ ಮದ, ದುಡ್ಡನ್ನು ತಿಂತಾ ಇದ್ರು ನೀವು ಯಾರು ಅಡ್ಡ ಆಗ್ತಾ ಇಲ್ಲ ಅಲ್ಲ, ಕೇಳೋರಿಲ್ಲ ಅಂತ.